ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಬೇಕೇ ಬೇಕು, ನ್ಯಾಯ ಬೇಕು.
ಅದ್ರ ಪ್ರಕಾರ ವಿಧಾನಸೌಧಕ್ಕೆ ಕೊಟ್ಟಿದ್ದೀವಿ. ಅವರದ್ದು ನಿಮಗೊಂದು ಕಾಪಿ ಕಳಿಸಿರ್ಬೋದು, ನಿಮಗೆ ಬಂದಿಲ್ಲ ಅಂತ.
ಅಯ್ಯಯ್ಯೋ ಅನ್ಯಾಯ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಅಂತರ್ಜಲವನ್ನು ಮಾರಾಟ ಮಾಡಲು ಸಪೋರ್ಟ್ ಮಾಡುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಅಯ್ಯೋ ಅನ್ಯಾಯ, ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ಇವತ್ತು ಮೈಸೂರಿನ ಹಿರಿಯ ಭೂವಿಜ್ಞಾನಿ ಅಧಿಕಾರಿಗಳು ಅಂತರ್ಜಲ ಇಲಾಖೆ ಇಲ್ಲಿಗೆ ಇವತ್ತು ಭೇಟಿ ಕೊಟ್ಟು ಒಂದು ಸಾಂಕೇತಿಕ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಕಾರಣ ಇಷ್ಟೇ, ಬನ್ನೂರು ಭಾಗದಲ್ಲಿ ಒಂದು ಬೀರು ಬಿಸ್ಲೆರಿ ಬೀರು ಫ್ಯಾಕ್ಟ್ರಿ ಇದೆ, ಒಂದು ಕೈಗಾರಿಕಾ ಪ್ರದೇಶ. ಆ ಫ್ಯಾಕ್ಟ್ರಿಗೆ ಅಂತರ್ಜಲವನ್ನು ಮಾರಾಟ ಮಾಡುವಂಥ ಒಂದು ಜಾಲ ಸೃಷ್ಟಿಯಾಗಿದೆ. ಜೊತೆಗೆ ಏನಂದರೆ ಅಂತರ್ಜಲವನ್ನು ಮಾರಾಟ ಮಾಡಲಿಕ್ಕೆ ಯಾರಿಗೂ ಅವಕಾಶಗಳಿಲ್ಲ. ಅಂತರ್ಜಲ ಕಾಯ್ದೆ ಪ್ರಕಾರವಾಗಿ ಅದು ನಿಷೇಧಿಸಲಾಗಿದೆ. ಮತ್ತು ಅದು ಕೃಷಿ ಚಟುವಟಿಕೆಗಷ್ಟೇ ಐ ಪಿನಲ್ಲಿ ನೀರೆತ್ತುವಂಥ ಪ್ರಕ್ರಿಯೆ ಮತ್ತು ಸಂವಿಧಾನಾತ್ಮಕವಾಗಿ ಅದೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಆಹಾರವನ್ನು ಉತ್ಪಾದನೆ ಮಾಡಲಿಕ್ಕೆ ಮಾತ್ರ ಅವಕಾಶ ಇರೋದು ಹೊರತಾಗಿ ಆ ಅಂತರ್ಜಲವನ್ನು ಐ ಪಿಯಿಂದ ಯಾವುದೇ ರೈತ ಆಗಲಿ, ಸಾರ್ವಜನಿಕರಾಗಲಿ, ಇಲಾಖೆ ಅಧಿಕಾರಿಗಳಾಗಲಿ ಮಾರಾಟ ಮಾಡುವ ಹಕ್ಕನ್ನು ಯಾರೂ ಪಡೆದಿಲ್ಲ. ಹಾಗಾಗಿ ಕೃಷಿ ಚಟುವಟಿಕೆಗೆ ವಿದ್ಯುತ್ ಕೂಡ ಬಳಕೆ ಆಗುತ್ತೆ. ಅವರು ಕೂಡ ಯಾವುದೇ ಐ ಪಿಯ ವಿದ್ಯುತ್ ಉಪಕರಣಗಳಲ್ಲಿ ಯಾವ ಕಾಯ್ದೆಯಲ್ಲೂ ಕೂಡ ವಿದ್ಯುತ್ ಬಳಕೆ ಮಾಡಬೇಕು. ಅದು ಕೃಷಿ ಚಟುವಟಿಕೆಗೆ ಆಹಾರವನ್ನು ಉತ್ಪಾದನೆ ಮಾಡಲಿಕ್ಕೆ ಮಾತ್ರ ಅಂತೇಳಿ ಹಕ್ಕಿರೋದ್ರಿಂದ ಯಾವ ಇಲ್ಲಿ ಎಲ್ಲ ಕಾಯ್ದೆಗಳನ್ನ ಉಲ್ಲಂಘನೆ ಮಾಡಿ ಅಧಿಕಾರಿಗಳು ಶಾಮೀಲಾಗಿ ಈ ಅಂತರ್ಜಲವನ್ನು ಮಾರಾಟ ಮಾಡಲಿಕ್ಕೆ ಕೈಗಾರಿಕಾ ಪ್ರದೇಶಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಅಂತೇಳಿ ನಮಗೆ ಅನುಮಾನ ಇತ್ತು. ಆ ನಿಟ್ಟಲ್ಲಿ ಇವರಿಗೆ ಎಚ್ಚರಿಸಲಿಕ್ಕೆ ಇವತ್ತು ಬಂದಿದ್ದೇವೆ. ಸಾಂಕೇತಿಕ ಪ್ರತಿಭಟನೆ ಕೂಡ ಮಾಡಿದ್ದೇವೆ. ಮತ್ತು ಎಲ್ಲ ಸಂಬಂಧಪಟ್ಟ ಇಲಾಖೆಗಳಿಗೆ ಎರಡನೇ ತಾರೀಕು ಮನವಿ ಕೂಡ ಕೊಟ್ಟಿದ್ದೇವೆ ಲಿಖಿತ ರೂಪದಲ್ಲಿ. ಇದನ್ನೇನೋ ಉಲ್ಲಂಘನೆ ಮಾಡಿ ಇವರು ಮಾರಾಟ ಮಾಡುವ ಜಾಲಕ್ಕೆ ಸಿಲುಕಿ ಇವರೇನಾದ್ರು ಆಮಿಷಕ್ಕೊಳಗಾಗಿ ಆ ಒಂದು ಅಂತರ್ಜಲವನ್ನು ಮಾರಾಟ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಮುಂದೆ ಜನ ಜಾನುವಾರುಗಳಿಗೆ ಕೆರೆಕಟ್ಟೆಗಳು ಬತ್ತೋಗಿ, ಅಂತರ್ಜಲ ಬತ್ತೋಗಿ ಅಥವಾ ಐ ಪಿಗಳಿಗೆ ನೀರು ಸಾಕಾಗ್ದೇ ಬೆಳೆಗಳು ನಷ್ಟವಾದಂಥ ಸಂದರ್ಭದಲ್ಲಿ ಅಥವಾ ಜಾನುವಾರುಗಳಿಗೆ ತೊಂದರೆ ಆದರೆ, ಸಾರ್ವಜನಿಕ ಕುಡಿಯೋ ನೀರಿಗೆ ತೊಂದರೆ ಆದರೆ ಸಂಪೂರ್ಣವಾಗಿ ಆ ನಷ್ಟವನ್ನು ಇಲಾಖೆಯ ಅಧಿಕಾರಿಗಳೇ, ಸರ್ಕಾರವೇ, ಜಿಲ್ಲಾಡಳಿತವೇ ಹೊಣೆಗಾರರಾಗಿರ್ತಾರೆ. ಇದರಲ್ಲಿ ಸಿ ಇ ಒ, ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಪಾತ್ರ ಕೂಡ ಇರ್ತದೆ. ಅವರು ಕೂಡ ಮನವಿಯನ್ನು ಕೊಟ್ಟಿದ್ದೇವೆ. ಅವರು ಕೂಡ ಈ ಬಗ್ಗೆ ಗಮನ ಹರಿಸಬೇಕು, ಅಂತರ್ಜಲವನ್ನು ರಕ್ಷಣೆ ಮಾಡಬೇಕು ಅಂತೇಳಿ ನಾವು ಇವತ್ತು ಆಗ್ರಹವನ್ನು ಮಾಡ್ತಾ ಇದ್ದೀವಿ ಮಾಧ್ಯಮದ ಮುಖಾಂತರ. ಸರ್ಕಾರ, ಜಿಲ್ಲಾಡಳಿತ, ಇಲಾಖೆ ಈ ನಿಟ್ಟಲ್ಲಿ ಕ್ರಮ ವಹಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನದಲ್ಲಿ ಇಲಾಖೆ ಮುಂದೆ ಭಾರಿ ಪ್ರತಿಭಟನೆ ಮಾಡಿ ಎಚ್ಚರಿಸಬೇಕಾಗ್ತದೆ ಮತ್ತು ಕ್ರಮ ಕೈಗೊಳ್ಳಬೇಕಾಗ್ತದೆ. ಲೋಕಾಯುಕ್ತ ಕೂಡ ನಾವು ಈ ಇಲಾಖೆ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಲಿಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ ಅಂತೇಳಿ ನಾನು ಆಗ್ರಹ ಮಾಡ್ತೇನೆ. ನಮಸ್ಕಾರ. ಕರ್ನಾಟಕ.